ರಾಮ ಮಂದಿರ ವಿಚಾರವಾಗಿ ಪ- ಪದೇ ಪದೇ ಕಾಂಗ್ರೆಸ್ ಆರೋಪ ಮಾಡ್ತಾರೆ. ರಾಮ ರಾಮ ಮಂದಿರ ರಾಮ ಮಂದಿರ ವಿಚಾರವಾಗಿ ಬಿಜೆಪಿ ರಾಜಕೀಯ ಮಾಡ್ತಾರೆ, ಬಿಜೆಪಿ ರಾಜಕೀಯ ಮಾಡ್ತಿದೆ ಅಂತ
ಬಿಜೆಪಿ ಅವರು ರಾಜಕಾರಣ ಮಾಡ್ತಾ ಇದೆ.
ನೋಡಿ, ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ಆಗ್ತಾ ಇರೋದು ಇಪ್ಪತ್ತೆರಡನೇ ತಾರೀಕು. ಇಡೀ ವಿಶ್ವದ ಜನರ ಗಮನ ಸೆಳೆದಿದೆ. ದೇಶ ವಿದೇಶಗಳಿಂದ ಜನರು ಅದನ್ನು ನೋಡೋಕ್ಕೆ ಬರ್ತಾ ಇದ್ದಾರೆ. ಕಾಂಗ್ರೆಸ್ನವ್ರಿಗೇನೋ ಒಂದು ರೀತಿಯ ಅಸಮಾಧಾನ, ಅತೃಪ್ತಿ ಇದೆ. ಯಾಕೆಂದರೆ ಇದು ಸಂಪೂರ್ಣ ಬಿ ಜೆ ಪಿಗೆ ಭಾಳ ಅನುಕೂಲ ಆಗೋ ವಾತಾವರಣ ಆಗುತ್ತೆ ಅನ್ನುವಂಥ ಭಯ ಅವರು ಕಾಡ್ತಾ ಇದೆ. ಇದರಲ್ಲಿ ರಾಜಕೀಯ ಏನಿಲ್ಲ, ಎಲ್ಲ ಪಕ್ಷದವರು ಬಂದು ಭಾಗವಹಿಸಬೇಕು ಅನ್ನೋದು ಪ್ರಧಾನಿ ನರೇಂದ್ರ ಮೋದಿಯವರ ಅಪೇಕ್ಷೆ. ತಮಗೆ ಗೊತ್ತಿದೆ, ಬಹುಶಃ ನಮ್ಮ ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಇವತ್ತಿನಿಂದ ರಾಮ ಜನ್ಮಭೂಮಿ ಇಪ್ಪತ್ತೆರಡನೇ ತಾರೀಕಿನವರೆಗೂ ಸಹ ಉಪವಾಸ ಇದ್ದು ಒಂದು ರೀತಿ ತಮ್ಮದೇ ಆದಂಥ ಒಂದು ಕೆಲಸವನ್ನು ಮಾಡೋಕ್ಕೆ ಪ್ರಧಾನಿಯವರು ಸಿದ್ಧರಾಗ್ತಿರೋ ಸಂದರ್ಭದಲ್ಲಿ ಈಗಲಾದರೂ ಕಾಂಗ್ರೆಸ್ನವ್ರಿಗೆ ಸದ್ಬುದ್ಧಿ ಬಂದು ಎಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದನ್ನು ಯಶಸ್ವಿ ಮಾಡಲಿ. ಇಲ್ಲದಿದ್ದರೆ ಜನ ಅವರ ಒಂದು ಈ ರೀತಿಯ ನಡವಳಿಕೆಯನ್ನು ಸಹಿಸೋದಿಲ್ಲ, ಅದು ತಿರ್ಗಾ ಮುರುಘಾ ಆಗುತ್ತೆ ಮತ್ತು ಅವ್ರಿಗೆ ತೊಂದರೆ ಆಗುತ್ತೆ. ಇದರಿಂದ ಈಗಲಾದರೂ ತಾವು ಇದರ ಬಗ್ಗೆ ಚಿಂತೆ ಮಾಡದೆ ನಾವು ಆಮೇಲೆ ಹೋಗ್ತೀವಿ ಅಂತ ಹೇಳಿದ್ದಾರೆ
ನಿನ್ನೆ ಸಿದ್ದರಾಮಯ್ಯ ಹೇಳಿ ಸರ್.
ಸಿದ್ದರಾಮಯ್ಯ ಹೇಳಿದ್ರು.
ಹೇಳಿದ್ದಾರೆ.
ಹ್ಞೂ ಹ್ಞೂ
ಆದರೆ ಈ ಸಂದರ್ಭದಲ್ಲಿ ಹೋಗಿ ಬಂದರೆ ಒಳ್ಳೇದು, ಅನುಕೂಲ ಆಗುತ್ತೆ. ಆದರೆ ಅವ್ರಿಗೆ ಬಿಟ್ಟಂಥದ್ದು.
ಸರ್
ಸರ್, ನಿನ್ನೆ ಫ್ರೀಡಮ್ ಪಾರ್ಕ್ ವಿಚಾರವಾಗಿ ಒಂದು ಸ್ವಲ್ಪ ಚರ್ಚೆ ಸರ್. ನಿನ್ನೆ ನಿನ್ನೆ ಫ್ರೀಡಮ್ ಪಾರ್ಕ್ ವಿಚಾರವಾಗಿ ಮುಖ್ಯಮಂತ್ರಿಗಳು ಹೇಳಿದ್ರು ನಿನ್ನೆ
ಫ್ರೀಡಮ್ ಪಾರ್ಕ್ ವಿಚಾರ, ಹೆಸರಿಡೋ ವಿಚಾರ ಸರ್.
ಹೆಸರಿನ ವಿಚಾರಕ್ಕೆ
ಫ್ರೀಡಮ್ ಪಾರ್ಕ್ ಸರ್,
ಅಲ್ಮ ಪ್ರಭು
ಅಲ್ಲಮ ಪ್ರಭು ಅಂತ ಹೆಸರು.
ಶಿವಮೊಗ್ಗದ ಫ್ರೀಡಮ್ ಪಾರ್ಕ್ ವಿಚಾರವಾಗಿ ಸ್ವಲ್ಪ ಚರ್ಚೆ ಆಯ್ತು ಸರ್. ಮುಖ್ಯಮಂತ್ರಿ ಹೇಳಿ ನನ್ನ ಅವಧಿಯಲ್ಲಿ ಆಗಿದ್ದು ಫ್ರೀಡಮ್ ಪಾರ್ಕ್ ಇದು, ನಾನೇ ಮಾಡಿದ್ದು ಅಂತ.
ನಾನು ಯಾರು
ಅಲ್ಲ ಸರ್, ಅಲ್ಲಮ ಪ್ರಭು ಹೆಸರಿಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡೆ ಸರ್.
ಅಲ್ಲಿ ನಾನೇನು ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋಕ್ಕೆ ಹೋಗೋಲ್ಲ. ಒಟ್ಟಿನಲ್ಲಿ ಒಳ್ಳೆ ಕೆಲಸ ಯಾರು ಮಾಡಿದ್ರು ಒಳ್ಳೆಯದು, ಎಲ್ಲರೂ ಸೇರಿ ಮಾಡೋಣ. ಧನ್ಯವಾದ.
ಸರ್, ನಿನ್ನೆ ಪೇಜಾವರ ಶ್ರೀಗಳು ಆತಂಕ ವ್ಯಕ್ತಪಡಿಸಿದ್ದಾರೆ ಸರ್. ಈ ಹಿಂದೂಗಳು ಏನು ಬಹುಸಂಖ್ಯಾತರಾಗಿರುವವರೆಗೂ ಮಾತ್ರ ರಾಮ ಮಂದಿರ ಇರುತ್ತೆ ಅನ್ನೋವಂಥದ್ದು.
ಇಲ್ಲ, ಆ ಥರ ಅವ್ರೇನು ಹೇಳಿಲ್ಲ, ತಪ್ಪು ಕಲ್ಪನೆ ಬೇಡ. ಎಲ್ಲರೂ ಒಂದಾಗಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಈ ಪ್ರಶ್ನೆ ಇಲ್ಲಿ ಉದ್ಭವ ಆಗೋದಿಲ್ಲ. ಮುಸ್ಲಿಂ ಅವರು ಸಹ ಪಾದಯಾತ್ರೆ ಮೂಲಕ ಅಲ್ಲಿ ಹೋಗ್ತಾ ಇದ್ದಾರೆ. ಈ ರೀತಿ ಎಲ್ಲ ವರ್ಗದ ಜನ ಸಹ ಇದಕ್ಕೆ ಸಹಕಾರ ಬೆಂಬಲ ಕೊಡ್ತಾ ಇದ್ದಾರೆ. ರಾಮ ಎಲ್ರಿಗೂ ಬೇಕಾಗಿರುವಂಥದ್ದು, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ರಿಗೂ ಸಹ. ಅದನ್ನು ಈ ರೀತಿ ಭೇದ ಭಾವನೆಯನ್ನು ಮಾಡುವಂಥದ್ದು ಯಾರಾದರೂ ಅಲ್ಲಲ್ಲಿ ಹೇಳಿಕೆಯನ್ನು ಕೊಟ್ಟರೆ ಅದಕ್ಕೇನು ಬೆಲೆ ಇರೋದಿಲ್ಲ.
ಸರ್, ಗ್ಯಾರಂಟಿ ವಿಚಾರವಾಗಿ ಸರ್ಕಾರ ಈಗಿನ ಐದು ಗ್ಯಾರಂಟಿ ಇದೆ, ಅದು ಪೂರ್ಣ ಮಾಡಿದೆ, ಅದು ಯಶಸ್ವಿ ಆಗ್ತಾ ಇದೆ.
ನಾನು ಅದರ ಬಗ್ಗೆ ನಾನೇನು ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ.
ಸೊ ಬಿ ಜೆ ಪಿ ಅವರು ವಿನಾಕಾರಣವಾಗಿ
ಒಳ್ಳೆ ಕೆಲಸ ಮಾಡೋದು ಸ್ವಾಗತ. ಧನ್ಯವಾದ.
ಸರ್, ಲೋಕಸಭೆ ಚುನಾವಣೆ ಸರ್, ಸಂಪುಟ ಸರ್, ಲೋಕಸಭೆ ಚುನಾವಣೆ ಸಂಪುಟ ಸರ್, ಲೋಕಸಭೆ.
ರಾಜ್ಯ ಪ್ರವಾಸ ರಾಜ್ಯ ಪ್ರವಾಸ.
ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಈಗಾಗಲೇ ಪ್ರವಾಸ ಪ್ರಾರಂಭ ಆಗಿದೆ.
ರಾ ವಿಜಯೇಂದ್ರ ಅವರು ಅಧ್ಯಕ್ಷರಾದ ಮೇಲೆ ಎಲ್ಲ ಕಡೆ ದೇವದುರ್ಲಭವಾದಂಥ ಒಂದು ಸ್ವಾಗತ ಸಿಗ್ತಾ ಇದೆ. ನಾನು ಸಹ ಇನ್ನೊಂದು ಮೂರ್ನಾಲ್ಕು ದಿನ ಆದಮೇಲೆ ನಾನು ಸಹ ಒಂದು ದಿವಸಕ್ಕೆ ಎರಡು ಜಿಲ್ಲೆ ಅಂತ ಲೋಕಸಭಾ ದೃಷ್ಟಿಯಿಂದ ಪ್ರವಾಸ ಮಾಡ್ತೇನೆ.
ಸರ್, ಪಟ್ಟಿ ಸರ್, ಪಟ್ಟಿ ಬಿಡುಗಡೆ ಆಗಿದೆ ಸರ್, ಪಟ್ಟಿ ಪಟ್ಟಿ ಬಿಡುಗಡೆ ಆಗಿದೆ ಸರ್.
ಪಟ್ಟಿ ಪಟ್ಟಿ ಯಾವ ಬಿಡಿ ಅಭ್ಯರ್ಥಿಗಳ ಪಟ್ಟಿ.
ಅದು ಕೇಂದ್ರದ ನಾಯಕರು ಮತ್ತು ಪಕ್ಷದ ಮುಖಂಡರು ಸೇರಿ ತೀರ್ಮಾನ ಮಾಡ್ತಾರೆ. ನಾವು ಓಡಾಟ ಪ್ರಾರಂಭ ಮಾಡ್ತೇವೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.